ಹೇಳು.
ಒಂದು ಹುಡುಗಿನ ಹುಡುಗ ನೋಡಾಕ್ ಬರ್ತಿರ್ತಾನ. ಹುಡುಗ ನೋಡಾಕ್ ಬಂದ್ರ ಹುಡುಗಿ ಏನಂತ ಹೇಳಿ ಹುಡುಗಗ, ಬಂದ್ರ ಬರಬೇಡ, ಬರ್ದ್ರು ಬರಬೇಡ, ಬರಾಕತ್ತಿದ್ರ ಬಾ ಅಂದ.
ಬಂದ್ರ ಬರಬೇಡ.
ಬಂದ್ರು ಬರಬೇಡ, ಬರ್ದ್ರು ಬರಬೇಡ, ಬರಾಕತ್ತಿದ್ರ ಬಂದ್ ಬಿಡ.
ಹ್ಮ್ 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 ಹ್ಮ್
ಅದು ಬಿಡಿಸಿ ಹೇಳ.
ಮತ್ತೆ ಬಿಡಿಸಿ ಹೇಳ್ಬೇಕಲ್ಲ, ಅರ್ಥ ಆಗ್ಲಿಲ್ಲ ನಮ್ಗದ.
ಅಂದ್ರ ಈಗ ನಮ್ಮಂತವಕ ಯವನಸ್ಥ ಹುಡುಗಿ ಗಡ್ಡ ಮೀಸಿ ಭಾಳ ಬೈದಂದ್ರ ಹುಡುಗಿ ಹೂ ಅನ್ನೋದಿಲ್ಲ.
ಹ್ಮ್ ಹ್ಮ್
ಆದ್ರ ಗಡ್ಡ ಮೀಸಿ ಬರ್ಲಿಲ್ಲ ಅಂದ್ರು ಎದಕ್ ಬರ್ತಿ, ಇಲ್ಲೇನ್ ಮಾಡಾವದೀನಿ, ನಿನ್ ಕೆಲಸ ಆಗೋಂಗಿಲ್ಲ ಅಂತ ಹಿಂಗೆ ಹೇಳ. ಗಡ್ಡ ಮೀಸಿ ಜರ ನಿನಗೆ ಬರಾಕ್ ಹತ್ತಿದ್ರ ಬಾ ಅಂದ್ರೆ ಗಡ್ಡ ಮೀಸಿ ಬರಾಕ್ ಹತ್ತಿದ್ರ ಬಾ ಅಂತ ನೋಡಾಕ.
ಅಂದ್ರ ಬಾಳ ಬಂದ್ರ ಬರಾಕು ಹೋಗ್ಬೇಡ, ಬರ್ಲೇ ಇದ್ರು ಬರಾಕ್ ಬೇಡ, ಚಿಗುರಿದ್ರು ಬಾ.
ಆಗ ಜಸ್ಟ್ ಬರಾಕ್ ಹತ್ತಂದ್ರ ಬಂದ್ ಬಿಡ ಅಂತ.
ಹಾ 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 ಅಂದಂಗ ಅರ್ಥ ಇದ. ಅಷ್ಟು ಇನ್ಯಾರು ಹೇಳು, ಇನ್ನೊಂದು ಎರಡು ಚಲೋ ಹೇಳು ನೋಡು.
ಅಂಗೈಯಟ ಗಡ್ಡಿ, ಅದ್ರಾಗ ನೀರ, ನೀರಿನಾಗ ಬೇರ, ಬೇರಿನಾಗ ಬೆಂಕಿ. ಇದೇನೋ ಇದನ್ನ ಮಾಡ್ತಾ ಹೇಳ್ಕಲ್ಲ.
ಹೇಳ್ಬೇಕಲ್ಲ ಮತ್ತೆ, ನಮ್ಗೇನ್ ಗೊತ್ತಾಗೋದ?
ಅಂಗೈಯಟ ಗಾಡಿ ಅಂದ್ರ ಚಿಮಣಿ.
ಹಂಗ ಎಟ್ ಗಡ್ಡಿ ಚಿಮಣಿ.
ಚಿಮಣಿ. ಅದ್ರಾಗ ನೀರ ಅಂದ್ರ ಚಿಮಣಿ ಎಣ್ಣೆ.
ಚಿಮಣಿ ಎಣ್ಣೆ, ಹಾ.
ನೀರಿನಾಗ ಬೇರ ಅಂದ್ರ ಅರಿಬೇರ ಆಗ್ಲಿ, ಸರ್ಮಿನ ಎಳೆಯಾರ ಆಗ್ಲಿ.
ಹಾ ಹಾ ಹಾ
ಬೇರಿನಾಗ ಬೆಂಕಿ ಅಂದ್ರ
ದೀಪ, ಬೆಳಕು. ಹಾ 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 ಹ್ಮ್
ಇದು ಹೊಡಿತೆ. 10 ಮಂದಿ ಕೂಡಿ ಬಡುತ್ತಾರೋ, 5 ಮಂದಿ ಕೂಡಿ ಎಬ್ಬಸ್ತಾರ. ಇದು ಏನಪ್ಪಾ ಅಂತಂದ್ರ 10 ಮಂದಿ ಕೂಡಿ ಬಡುದಂದ್ರ ರೊಟ್ಟಿ.
ರೊಟ್ಟೆ, ಹಾ.
5 ಮಂದಿ ಕೂಡಿ ಎಬ್ಬಸ್ತಾರ ಅಂತಂದ್ರೆ ಹಿಂಗ ತಿವ್ಯಾಗಿದ್ದ ತೆಗೆದು ಎಬ್ಬಿಸಿ ಹೊಳೆ ಹೋಗ್ತಾರ.
ಹಾ ಹಾ
ಇದು ವಾಡಿಕೆ. ಇನ್ನ ಚಂದ ಕುದ್ರಿ ಕರಿ ಜಟಕ ಒಬ್ಬ ಹತ್ತಾನೋ ಒಬ್ಬ ಬೀಳ್ತಾನೋ ಅಂತಂದ್ರ ಇದು ರೊಟ್ಟೆ. ಚಂದ ಕುದುರೆ ಅಂದ್ರ ಉರಿ, ಕರಿ ಜಟಕ ಅಂದ್ರ ತೆವಿ, ಒಬ್ಬ ಹತ್ತಾನೋ ಒಬ್ಬ ಬೀಳ್ತಾನ ಅಂದ್ರ ಅವ ರೊಟ್ಟೆ.
ಹೋಗ್ ಮತ್ತೆ ಹಾ.
ಮುಂದ ಇಟ್ಟಂಗಿ ಮಡಿ ಇಟ್ಟಲಿಲ್ಲ ನನ್ನ ಸೊಸಿ ಮುದ್ದ ಅಂತಂದ್ರ ಆಕಿ. ಯವ್ವ, ಮಲ್ಲಿಗೆ ಮುಡಿಲೆ, ಕ್ಯಾದಿಗೆ ಇಡ್ಲೆ, ಇಟ್ಟಲ್ಲೇ ಇದ್ದಿರ್ಬೇಕು ನನ್ನ ಅತ್ತೆವ, ನನ್ನ ಸೊಸಿ ಮುದ್ದ ಅಂತಂದ್ರ ಆಕಿ. ಅತ್ತೆವ ಅಂತಂದ್ರ. ಇದು ಏನಪ್ಪಾ ಅಂತಂದ್ರ ಸೊಸಿ ಇದ್ದಂತ ಕೇಳಿದ್ರ ಆಕೆ ಹೇಳು, ಮಲ್ಲಿಗೆ ಮೂಡ್ಲೆ ಸೊಸಿ ಇದು ಕ್ಯಾದಿಗೆ ಇಲ್ಲಿ ಇಟ್ಟಿದ್ರು ಅಂದ್ರೆ ಮಸಿ ದರಿಬ್ರಿ ಇದು.
ಹ್ಮ್ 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 ಹ್ಮ್.